ಸರ್, ಇವಾಗ ಇವನ್ ನಾನು ಕೂಡ ಬೇರೆ ಯಾರೂ ಬೇಡ, ಇವನ್ ನಾನು ಕೂಡ ನಿಮಗೆ ಬೈಕೊಂಡಿದ್ದೆ. ಆ್ಯಂಡ್ ನಿಮ್ಮ ವೈಫ್ ಹತ್ರ ನಾವು ಕಾಲ್ ಮಾಡಿ ಮಾತಾ ಮಾತಾಡ್ ಮಾತಾಡಿದ್ವಿ ಕೂಡ, ಏನು ಮೇಡಮ್ ಅಂತ. ಅವ್ರು ಹಂಗಲ್ಲ, ಅವ್ರು ಹಂಗಲ್ಲ, ಹಂಗೆ ತೋರಿಸ್ತಿದ್ದಾರೆ, ಹಂಗಿದೆ ಅನ್ನೋದು. ಆ ಒಂದು ನಮಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾವು ನೀವು ಅಲ್ಲಿ ಇರ್ತೀರ, ನಮಗೆ ತೋರಿಸೋದು ಒಂದೂವರೆ ಗಂಟೆಗಳ ಕಾಲ. ಅದ್ರಲ್ಲಿ ನೀವು ಯಾವ ಏನು ಕೋಪ ಮಾಡ್ಕೊಂಡಿರ್ತೀರ ಅದೇ ಹೈಲೈಟ್ ಆಗಿ ತೋರಿಸಿದಾಗ ಇವನ್ ಯಾರಿಗಾದ್ರೂ ಸಿಟ್ಟು ಬಂದೇ ಬರ್ತೀವಿ. ಇವನ್ ನಿಮಗೂ ಕೂತ್ಕೊಂಡು ನೋಡಿದಾಗ ಅಯ್ಯೋ ನನ್ನನ್ನು ಹಿಂಗೆ ತೋರಿಸಿದಾರಾ ಅಂತ ನಿಮಗೂ ಅನ್ಸಿದ್ದಿರಬಹುದು. ಸರ್, ಈಗ ನಿಮ್ಮನ್ನು ನೆಗೆಟಿವ್ ಆಗಿ ಅವತ್ತು ಅನ್ಕೊಂಡವರು ಇದು ಕಂಪ್ಲೀಟ್ ಪಾಸಿಟಿವ್ ಆಗಿದ್ದಾರೆ, ನಿಮ್ಮ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ, ಹೆಣ್ಣು ಮಕ್ಕಳಿಗೆ ತುಂಬ ಅದ್ಭುತವಾಗಿ ಸರ್ ಕೂಡ ಅದನ್ನು ಕಿಚ್ಚ ಸರ್ ಹೇಳ್ತಾರೆ ವೇದಿಕೆಯಲ್ಲಿ.
ಹೌದು,
ಅವೆಲ್ಲ ಕೇಳಿದಾಗ ನಿಮ್ಗೆ ಏನು ಅನಿಸ್ತು ಸರ್?
ಹೆಣ್ಮಕ್ಳಿಗೆ ನಾನು ಯಾವತ್ತೂ ಅವಮಾನ ಮಾಡಿದವನಲ್ಲ, ಅಥವಾ ಹೆಣ್ಮಕ್ಳು ಕೀಳ್ಮಟ್ಟಕ್ಕೆ ತೋರಿಸ್ದವನೇ ಅಲ್ಲ ನಾನು.
ಹೌದೌದು,
because ಪ್ರತಿಯೊಂದು ಹಂತದಲ್ಲೂ ನನಗೆ ಸಪೋರ್ಟ್ ಮಾಡಿರೋದೇ ನನ್ನ ಹೆಂಡತಿ.
ಹ್ಞೂ,
ಆ್ಯಂಡ್ ಅವಳು ಒಬ್ಳು ಹೆಣ್ಣೆ.
ಹೌದು,
ಆ್ಯಂಡ್ ಆ ಗೌರವ ನನಗೆ ತುಂಬ ಇದೆ. ಅವಳ ಕಣ್ಣಲ್ಲಿ ಯಾವತ್ತೂ ನಾನು ನೀರು ಹಾಕ್ಸ್ದವನಲ್ಲ, ಅಥವಾ ಅವಳಿಗೆ ಯಾವತ್ತೂ ಹರ್ಟ್ ಆದಂಗೆ ಮಾತಾಡ್ದವನಲ್ಲ.
ಹ್ಞೂ ಹ್ಞೂ
ಎಲ್ಲೋ ಆ ರೀತಿ ಹರ್ಟ್ ಆಗಿದೆ ಅನ್ನಿಸ್ದಾಗ ನನಗೆ ತುಂಬ ಬೇಜಾರಾಯಿತು. ನನ್ನಿಂದ ಆ ತಪ್ಪಾಯ್ತಾ ಅಂತ ನನಗೆ ನನಗೆ ತುಂಬ ಹರ್ಟ್ ಆಯಿತು.
ಹ್ಞೂ
ಆ್ಯಂಡ್ ಆ ವೀಕ್ನಲ್ಲೇ ಒಂದು ಅಷ್ಟು ಮಾತುಗಳು ಬಂದಾಗ ಬಾಟಮ್ ಟೂ ಕೂಡ ಬಂದೆ. ನನ್ನಿಂದ ಅಷ್ಟು ದೊಡ್ಡ ತಪ್ಪಾಗೋಯ್ತಾ ಅನ್ನೋದು ತುಂಬಾ ಹರ್ಟ್ ಆಯಿತು. ಆ್ಯಂಡ್ ಇಮಿಡಿಯೇಟ್ಲಿ ಅದಕ್ಕೆ ಮನಸ್ಪೂರ್ವಕವಾಗಿ ಸಾರಿ ಕೂಡ ಕೇಳಿದೆ. ಯಾವತ್ತೂ ನಾನು ಹೆಣ್ಮಕ್ಳಿಗೆ ಅವಮಾನ ಮಾಡಿದವನಲ್ಲ.
ಹೌದು,
ಆ್ಯಂಡ್ ಅದೊಂದು ಬೇಜಾರಿದೆ, ಅದೊಂದು ಸಣ್ಣ ಒಂದು ಮಾತು ತುಂಬ ನೆಗೆಟಿವ್ ಆಯ್ತಲ್ಲ ಅನ್ನೋದೊಂದು ಬೇಜಾರಿದೆ. ಬಟ್ ಅದೇ ಜನರು ನನ್ನನ್ನು ಅರ್ಥ ಮಾಡಿಕೊಂಡು ಇವತ್ತು ಒಂದು ಪಾಸಿಟಿವ್ ಆಗಿ ಒಂದು ಕ್ರೌನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಂಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಓಕೆ ಸರ್, ನಾನು ನಿಮ್ಮ ವೈಫಿಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ದೇನಪ್ಪ ಅಂದರೆ, ಜನ ನಮಗೆ ಓಡಾಡೋಕೆ ಬಿಡ್ತಾಯಿಲ್ಲ, ಬಟ್ ನಿಮ್ಗೆ ಅವ್ರು ಅದನ್ನು ತೋರಿಸಿಲ್ಲ ಒಳಗೆ ಬಂದಾಗ ಆರಾಮಾಗಿದ್ದೀವಿ ಅಂತ. ನಿಮ್ಮ ವಸ್ತುಗಳಿಗೆ ಹಾನಿ ಮಾಡೋದಾಗಿರ್ಬೋದು, ಕಲ್ಲು ಹೊಡೆಯೋದಾಗಿರ್ಬೋದು, ಅಥವಾ ಮಗನಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಬಿಡೋದಾಗೋದು, ಇದೆಲ್ಲವೂ ಕೂಡ ಆಗೋಯ್ತು. ಇದು ಯಾವುದು ಕೂಡ ನಿಮ್ಗೆ ಗೊತ್ತಾಗದ ಹಾಗೆ ಅವರಷ್ಟು ಅದ್ಭುತವಾಗಿ ನಡ್ಸ್ಕೊಂಡು ಹೋದರು. ಸೊ ಹೊರಗೆ ಬಂದು ಇದನ್ನು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳಿರ್ತಾರೆ, ಈ ಥರ ಆಯಿತು ಸ್ಟಾರ್ಟಿಂಗ್ ಡೇಸಲ್ಲಿ. ಏನು ಅನಿಸ್ತು ಸರ್ ಆ ಸಂದರ್ಭದಲ್ಲಿ ನಿಮ್ಗೆ? ಈವನ್ ನಮಗೆ ಹರ್ಟ್ ಆಯಿತು, ನೀವು ನಾನು ನನ್ನ ಪೇಜಲ್ಲಿ ಹಾಕೊಂಡೆ ಈ ಥರ ಮಾಡಬೇಡಿ ಅಂತ, ನನಗೆ ಕಮೆಂಟ್ ಮಾಡ್ತಾರೆ ಎಷ್ಟು ಇಸ್ಕೊಂಡೆ ದುಡ್ಡು ಅವ್ರ ಹತ್ರ ಅಂತ. ಸೊ ಈ ಥರದ ಜನ ಇದ್ದಾರೆ. ನಿಮ್ಗೆ ಇದೆಲ್ಲ ಕೇಳಿದಾಗ ಏನು ಅನಿಸ್ತು ಅಂತ ಹೇಳಿ?
ನಾವಿರೋದು ಒಂದು ಮೀಡಿಯಾ ಫೀಲ್ಡಲ್ಲಿ.
ಹ್ಞೂ,
ನಮ್ಮಿಂದ ಒಂದು ಸಣ್ಣ ತಪ್ಪಾದ್ರೂ ಜನರಿಗೆ ಹರ್ಟ್ ಆಗೋದು ಸಹಜ.
ಹೌದು.
ಆ್ಯಂಡ್ ಅದರಲ್ಲಿ ಫ್ಯಾಮ್ಲಿ ಯಾವತ್ತೂ ಅವ್ರು ತಪ್ಪು ಮಾಡಿದವರಲ್ಲ. ನಾನು ನನಗೆ ಇಷ್ಟು ದಿನ ಇದೆಲ್ಲ ಆಗಿದೆ ಅಂತಲೇ ಗೊತ್ತಿರಲಿಲ್ಲ ನನಗೆ.
ಹ್ಞೂ ಹ್ಞೂ
ಅಂದರೆ ನನ್ನ ಮಗನಿಗೆ ತೊಂದರೆ ಆಗಿರೋದಾಗಲಿ, ನನ್ನ ವೈಫ್ ಗಾಡಿನಲ್ಲಿ ಹೋಗ್ತಾ ಇರುವಾಗ ಕಲ್ಲುಗಳು ಹಾಕಿರೋದಾಗಲಿ, ತುಂಬ ಹರ್ಟ್ ಆಯಿತು ನನಗೆ ಗೊತ್ತಾದಾಗ.
ಹ್ಞೂ ಹ್ಞೂ
ಬಟ್ ಅದೇ ಜನರು ಇವತ್ತು ಪ್ರೀತಿ ಕೊಡ್ತಾ ಇದ್ದಾರೆ. ಒಂದು ನಾನು ಕೇಳ್ಕೊಳೋದು ಏನಂದರೆ, ಯಾರು ಏನು ತಪ್ಪು ಮಾಡಿರ್ತಾರೋ ಅವ್ರ ಹತ್ರ ಬಂದು ಆ ವಿಚಾರವಾಗಿ ಮಾತಾಡಿ, ಆ ವಿಚಾರವಾಗಿ ಕ್ಲಾರಿಫಿಕೇಷನ್ ತೊಗೊಂಡಾಗ ಎಲ್ಲ ಒಂದು ಕ್ಲಾರಿಟಿ ಸಿಗುತ್ತೆ.
ಹ್ಞೂ
ಕಲ್ಲು ತೂರೋದ್ರಿಂದ ಅಥವಾ ಮಕ್ಕಳಿಗೆ ಒಂದು ತೊಂದರೆ ಕೊಡೋದ್ರಿಂದ ಯಾವುದೂ ಸಾರ್ಟ್ ಔಟ್ ಆಗೋದಿಲ್ಲ.
ಹೌದು.
ಬಟ್ ಕೆಲವೊಂದು ಕೋಪಗಳಿರುತ್ತೆ ಜನರಿಗೆ.
ಹ್ಞೂ.
ಅಂದರೆ ಯಾರು ಕೋಪ ಬರುತ್ತೆ ಹೇಳಿ, ನಮ್ಮನ್ನು ತುಂಬ ಪ್ರೀತಿಸೋರಿಗೆ ಹರ್ಟ್ ಆದಾಗ ಕೋಪ ಬರೋದು.
ಹೌದು. ಹ್ಞೂ.
ಸೊ ಅದನ್ನು ನಾನು ನೆಗೆಟಿವ್ ಆಗಿ ತೊಗೊಳೋದಿಲ್ಲ, ಪಾಸಿಟಿವ್ ಆಗೇ ತೊಗೊತೀನಿ.
ಹ್ಞೂ.
ಆ್ಯಂಡ್ ಅದೊಂದು ಪಾಠ ಥರ ಇತ್ತು ನನಗೆ ಲೈಫ್ನಲ್ಲಿ. ಯಾವತ್ತೂ ಫ್ಲೋನಲ್ಲಿ ಕೂಡ ಒಂದು ವಿರುದ್ಧವಾಗಿ ಮಾತಾಡಬಾರ್ದು ಅಥವಾ ಕೆಟ್ಟದಾಗಿ ಮಾತಾಡಬಾರ್ದು ಅನ್ನೋದು ಒಂದು ಮನೆ ತಲೆನಲ್ಲಿ ಕೂತ್ಬಿಟ್ಟಿದೆ.
ಹ್ಞೂ. ಹ್ಞೂ.
ಯಾರ್ಯಾರು ಕಲ್ ತೂರಿದ್ರೋ, ಯಾರ್ಯಾರು ನನ್ನ ಮಗನಿಗೆ ತೊಂದರೆ ಕೊಟ್ಟರೋ ಅಥವಾ ನನ್ನ ಹೆಂಡ್ತಿಗೆ ತೊಂದರೆ ಕೊಟ್ಟರೋ ಅವ್ರಿಗೆಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೂಪರ್.
Because ಇವತ್ತು ಆ ಜನರ ಪ್ರೀತಿ ಗಳಿಸೋದಕ್ಕೆ ಅವ್ರುಗಳೇ ಕಾರಣ.
Super sir.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.